ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ಅಮ್ಮರ ಮನೆ ಹತ್ರ ಹೋಗ್ತಾ ಇದ್ದೀವಿ ನೋಡಿ, ಬೆಳಿಗ್ಗೆನೇ ಎದ್ಬಿಟ್ಟು. ಸೊ ಇಲ್ಲಿ ಮೇಕೆ ಮಟನ್ ಮಾಡ್ತಾಯಿದ್ರು, ಅಂದರೆ ಕಟ್ ಮಾಡ್ತಾಯಿದ್ರು ಮೇಕೆ ಮಟನ್ ಎಲ್ಲ. ಅದಕ್ಕೆ ಸ್ವಲ್ಪ ನೋಡೋಣ ಅಂತ ಹೋದರೆ ಅಲ್ಲಿ ಗಂಡು ಮಕ್ಕಳು ಜಾಸ್ತಿ ಜನ ಇದ್ದರು. ಅದಕ್ಕೆ ಅಲ್ಲೇನೂ ಹೋಗಲಿಲ್ಲ, ಡೈರೆಕ್ಟ್ ನಾವು ಅಮ್ಮನ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿವರೆಗೂ ಬಂದೆ, ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದರೆ ಅಲ್ಲಿ ನೋಡಿ ಅಷ್ಟೊಂದು ಜನ ನಿಂತಿದ್ರು. ಸೊ ಇನ್ನೇನಕ್ಕೆ ಅಲ್ಲಿ ಹೋಗೋದು ಬೇಡ, ಅವ್ರ ಮಧ್ಯೆ ಇನ್ನೇನಕ್ಕೆ ಅಂತ. ಹಾಗೆ ನಮ್ಮಮ್ಮ ಒಳಗಡೆ ಬೆಳ್ಳುಳ್ಳಿ ಎಲ್ಲ ಸುಲಿತಾ ಇತ್ತು. ಇವತ್ತು ನಾವು ಅಮ್ಮರ ಮನೇಲಿ ಮಟನ್ ಸಾಂಬಾರು, ಮೇಕೆ ಮಟನ್ ಸಾಂಬಾರು ಮಾಡ್ತಾಯಿದ್ರು. ಅದಕ್ಕೆ ಹೋಗೋಣ ಮಾತಾಡ್ಸೋಣ ಅಂತಂದು ಇಲ್ಲೇ ನಿಂತ್ಕೊಂಡೆ. ರೋಜಾ ಅಷ್ಟರಲ್ಲಿ ಮುದ್ದೆಗೆ ಅಂತ ಇಟ್ಟಿದ್ಲು ಅಲ್ಲಿ, ಮುದ್ದೆ ಮಾಡೋಕ್ಕೆ ಅಂತಂದು ಪಾತ್ರೆಯಲ್ಲಿ ನೀರು ಅಕ್ಕಿ ಹಾಕಿದ್ಲು ಆಗ್ಲೇ. ಸೊ ಅದಕ್ಕೆ ಅವಳು ಅಲ್ಲಿ ನಿಂತಿದ್ಲು. ನಾನು ಈ ಕಡೆ ಬಂದೆ ಅವ್ರ ಹತ್ರ ನೋಡ್ಕೊಂಡು ಸ್ವಲ್ಪ ಅದು ಮಟನ್ ಎಲ್ಲ ಕಟ್ ಮಾಡೋದು ನಿಮಗೆ ತೋರ್ಸೋಕ್ಕಾಗಲಿಲ್ಲ ಅಷ್ಟೇ ಹತ್ರದಿಂದ. ಇಲ್ಲಿ ಬಂದರೆ ನಮ್ಮಮ್ಮ ಬೆಳ್ಳುಳ್ಳಿ ಸುಲಿತಾ ಇದ್ರು ಆಗಲೇ ಸಾಂಬಾರಿಗೆ. ಸೊ ಇಲ್ಲಿ ಎಲ್ಲರೂ ಆ ಥರ ಪಾಲು ಒಂದೊಂದು ಪಾಲು ಥರ ಮಾಡ್ಕೊಂಡು ಸೊ ಅದನ್ನು ಡಿವೈಡ್ ಮಾಡಿ ತೊಗೊತಾರೆ ಮಟನ್ನ. ಹಾಗೆ ಇಷ್ಟಿಷ್ಟು ಅಂತ ಅಮೌಂಟ್ ಹಾಕ್ಕೊಂತಾರೆ. ತುಂಬ ಚೆನ್ನಾಗಿರುತ್ತಲ್ಲ ಆ ರೀತಿ. ಹಾಗೆ ನೋಡಿ ಲಾಸ್ಯ ಒಳಗಡೆ ಅಡುಗೆ ಮನೆಯಲ್ಲಿ ಮೊಬೈಲ್ ತಗೊಂಡು ಹೆಂಗೆ ಮಲ್ಕೊಂಡು ನೋಡ್ತಾಳೆ ನಮ್ಮ ಅಪ್ಪನ ಮೊಬೈಲ್ ಹಿಡ್ಕೊಂಡು. ಭಾಳ ಇದು ಸಖತ್ತಾಗಿ ಮಾತಾಡ್ತಾಳೆ, ಜಾಸ್ತಿ ಜೋರು ಬಾಯಿ ಜಾಸ್ತಿ ಮಾಡ್ತಾಳೆ. ಅದಕ್ಕೆ ನಾನು ಏನು ಇಲ್ಲಿ ಮಲಗಿದ್ಯಾ ಅಂದರೆ ಅದಕ್ಕೇನೋ ಒಂದು ಹೇಳ್ತಾ ಇದ್ಲು ಆಗಿಂದ. ಅದಕ್ಕೆ ಎಲ್ಲಿದ್ದಾಳೆ ಅಂತ ಹುಡ್ಕೊಂಡು ಬಂದರೆ ಒಳಗಡೆ ಮಲಗಿದ್ಲು. ಅವರಮ್ಮ ಈ ಕಡೆ ಇವ್ರಿಗೆ ತಿನ್ನೋಕ್ಕೆ ಅಂತ ನುಗ್ಗೆಕಾಯಿ ಸಾರೂ ಮಾಡಿದಾಳಾಗ್ಲೇ. ಹೊರಗಡೆ ನಾನ್ ವೆಜ್ಗೆ ಅಂತ ಮುದ್ದೆ ಮಾಡ್ತಾಯಿದ್ಲು ಸ್ವಲ್ಪ. ಇಲ್ಲಿಂದ ನೆಕ್ಸ್ಟ್ ನಾನು ಇವ್ರು ನೋಡ್ಕೊಂಡು ಮನೆಗೆ ಹೊರಟೆ. ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ತರಕಾರಿ ಸಾಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ಟೈಮ್ ಬಂದಾಗಲೇ 9:30 ಆಗಿದೆ. ಸೊ ಈಗ ಅಡುಗೆಗೆ ಅಂದರೆ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಕೊತ್ತಂಬರಿ ಸೊಪ್ಪೆಲ್ಲ ಸೋಸ್ಕೊಂಡಿದ್ದೀನಿ. ತರಕಾರಿ ಸಾರಿಗೆ ಸ್ವಲ್ಪ ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಹಸಿಕಾಯಿ ಇರಲಿಲ್ಲ, ಇದು ಒಣಗಿರೋದು ಕೊಬ್ಬರಿ ನೋಡಿ, ಇದನ್ನೊಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಇನ್ನೂ ಸುಲಿದಿದ್ದೀನಿ. ಅದಕ್ಕೆ ರೆಡಿ ಮಾಡ್ತಾ ಇದ್ನಲ್ಲ, ಸೊ ಇಲ್ಲಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಈಗ ಬೇಗ ಬೇಗ ಅಡುಗೆ ಮಾಡಿ, ಇನ್ನೂ ಡೇ ಫುಲ್ಲು ಕೆಲಸಗಳಿದ್ದಾವೆ, ಸೊ ಎಲ್ಲ ಶೇರ್ ಮಾಡ್ಕೊತೀನಿ. ಹಾಗೆ ವ್ಲಾಗು ತುಂಬ ಚೆನ್ನಾಗಿರ್ತವೆ ಅಂತಂದು ಹೇಳಿ ಕಾಮೆಂಟ್ ಮಾಡ್ತಾ ಇದ್ರಿ. ನಿಮ್ಮ ಬೇರೆ ಕಡೆ ನೀವು ಹೋಗಿ ವಿಡಿಯೋಸ್ ಮಾಡೋದಕ್ಕಿಂತಲೂ ನಮ್ಮ ಮನೆಯಲ್ಲೇ ವ್ಲಾಗ್ಸ್ ಮಾಡಿ, ನಮ್ಗೆ ತುಂಬ ಇಷ್ಟ ಅಂತ ಹೇಳಿದ್ರಿ. ಸೊ ತುಂಬ thanks ಎಲ್ರಿಗೂ. ಸೊ ಹೀಗಾದರೂ ನನಗೆ ಸಪೋರ್ಟ್ ಮಾಡ್ತೀರಲ್ಲ, ಸೊ ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ನನ್ನ ಮಾತು ಇಷ್ಟಪಟ್ಟು ಸೊ ನೀವು ನೋಡ್ತಾ ಇರೋದಕ್ಕೆ ತುಂಬ ತುಂಬ thanks ಎಲ್ರಿಗೂ. ಓಕೆ, ಇಲ್ಲಿಂದ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಅರವಿಂದ್ ಆಗಲೇ ನಾವು ಅಮ್ಮರ ಮನೇಲಿ ಊಟ ಮಾಡಿ ಹೊರಟ ಸ್ಕೂಲ್ಗೆ, ಇನ್ನು ನಾವು ಮಾಡ್ಕೊಂಡು ತಿನ್ನಬೇಕು. ಸೊ ಅದಕ್ಕೆ ಫಸ್ಟು ತರಕಾರಿ ಸಾಂಬಾರಿಗೆಲ್ಲ ಜೋಡಿಸ್ಕೊಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಒಂದು ಕಡೆ ಸಾಂಬಾರ್ಗೆ ಇಟ್ಟರೆ ಇನ್ನೊಂದು ಕಡೆ ಮುದ್ದೆಗೆ ಇಡ್ತೀನಿ. ಇನ್ನು ನಮ್ಮ ಮನೆಯವ್ರ ಮನೆಯಲ್ಲೇ ಇದ್ದಾರೆ, ಅದಕ್ಕೋಸ್ಕರ ಮುದ್ದೆನೂ ಸಾಂಬಾರು ಮಾಡ್ತಾ ಇರೋದು. ಇಲ್ಲಾಂದ್ರೆ ಏನಾದರೂ ಒಂದು ಟಿಫನ್ ಮಾಡಿ ಬೇಗ ತಿಂದ್ಬಿಟ್ಟು ಮತ್ತೆ ನನ್ನ ವಿಡಿಯೋ ಕೆಲಸಗಳಿಗೆ ಶುರು ಮಾಡ್ಕೊತಾ ಇದ್ದೆ. ಸೊ ಇವತ್ತು ಅವ್ರು ಇರೋದ್ರಿಂದ ತರಕಾರಿ ಸಾಂಬಾರು ಮುದ್ದೆ ಮಾಡ್ತಾ ಇದ್ದೀನಿ.
ನಮ್ಮಮ್ಮವ್ರ ಮನೇಲಿ Non veg, ನಮ್ಮ ಮನೆಯಲ್ಲಿ ತರಕಾರಿ ಸಾಂಬಾರು ಮಾಡ್ತಾ ಇದ್ದೀನಿ. ಅದು ಗೊತ್ತಿಲ್ಲ ನನಗೆ, ಅವರವರೇ ಎಲ್ಲ ಇದಾಗ್ಬಿಟ್ಟು ಫಿಕ್ಸ್ ಮಾಡ್ಕೊಂಡು ಅದು ಮಟನ್ ಕಟ್ ಮಾಡಿ ತಗೊಂಡಿರೋದು. ನನಗೂ ಗೊತ್ತಿದ್ರೆ ನಾನು ಅಂದರೆ ನಮ್ಮ ಮನೇಲಿ ಮಟನ್ ಮಕ್ಳು ಯಾರು ತಿನ್ನಲ್ಲ, ನಾನು ನಮ್ಮ ಮನೆಯವ್ರು ಇಬ್ಬರು ತಿಂತೀವಿ. ಅದು ಒಂದು ಸ್ವಲ್ಪ ಸ್ವಲ್ಪ ತಿಂತೀವಲ್ಲ, 1 kg ಆದರೆ ಸಾಕಾಗುತ್ತೆ. ಅದರಲ್ಲಿ ಅವ್ರು kg ಕೊಡಲ್ಲ. ಸೊ ಇಷ್ಟಿಷ್ಟು ಅಂತ ಗುಡ್ಡೆ ಹಾಕಿರ್ತಾರಲ್ಲ, ಅದಿಷ್ಟು ತಗೋಬೇಕು. ಸೊ ಅದನ್ನ ತಗೊಂಡ್ರೆ ಇನ್ನು ವೇಸ್ಟ್ ಆಗೋಗುತ್ತೆ. ಅದು ಬೇರೆ ನಾವೇನಾದರೂ ಮಟನ್ ಮಾಡಬೇಕಂದ್ರೆ ಒಂದು ವೇಳೆ ನಾವು ಈ ಶಾಪ್ಸಲ್ಲಿ ಮಾರ್ತಾ ಇರ್ತಾರಲ್ಲ, ಅರ್ಧ kg kg ಕೊಡ್ತಾರಲ್ಲ, ಅಂತ ಥರ ತೊಗೊಂಡು ಬಂದೇ ಮಾಡೋದು. ಸೊ ಜಾಸ್ತಿ ತೊಗೊಂಡು ಬಂದು ವೇಸ್ಟ್ ಮಾಡಲ್ಲ, ನಮ್ಮ ಮನೆಯವ್ರು ಬೈದು ಬಿಡ್ತಾರೆ ವೇಸ್ಟ್ ಮಾಡಿದ್ರೆ. ಅದಕ್ಕೆ ಇನ್ನೇನು ತೊಗೊಳಕ್ಕಾಗಲಿಲ್ಲ. ಇದು ನಮ್ಮಮ್ಮವರೇ ಕೊಟ್ಬಿಡ್ತಾರೆ ಸಾಂಬಾರು, ಅದನ್ನು ಊಟ ಮಾಡ್ಕೊಳ್ಳೋದು ಅಂತಂದು. ಈಗ ಸದ್ಯಕ್ಕೆ ಮಕ್ಳಿಗೂ ನಮಗೆಲ್ಲ ತಿನ್ನಬೇಕಲ್ಲ ಊಟ, ಅದಕ್ಕೆ ನಾನು ಕಡಲೆ ಬೀಜ ಎಲ್ಲ ಸುಲ್ಕೊಂಡು ತರಕಾರಿ ಸಾಂಬಾರು ಮಾಡೋಣ ಅಂತ ಅವನ್ನ ಡಿವೈಡ್ ಮಾಡ್ತಾ ಇದ್ದೆ. ಒಂದು ಕಡೆ ತರಕಾರಿ ಎಲ್ಲ ಆಗಲೇ ಕಟ್ ಮಾಡಿ ಇಟ್ಟಿದ್ದೀನಿ, ಜೋಡಿಸೀನಿ ಮುಕ್ಕಾಲು ಭಾಗ ಎಲ್ಲನೂ. ಇದೊಂದು ಸ್ವಲ್ಪ ಹುರ್ಕೋಬೇಕು ಕಡಲೆ ಬೀಜ. ಅದಕ್ಕೆ ನಾವು ಪ್ರತಿಯೊಂದು ಹುಳಿ ಸಾಂಬಾರಿಗೂ ಕಡಲೆ ಬೀಜ ಹಾಕೋದು ಸಹಜ. ಬೇರೆ ಕಡೆ ಎಲ್ಲ ಈ ಕಡಲೆ ಹಾಕ್ತಾರೆ, ಕಡಲೆ ಪಪ್ಪು ಅಂತಾರಲ್ಲ, ಸೊ ಅವನ್ನ ಹಾಕ್ತಾರೆ. ನಾವು ಕಡಲೆ ಬೀಜ ಹಾಕ್ತೀವಿ. ಅದು ಮುಂಚೆಯಿಂದ ಅದೇ ಥರ ಅಭ್ಯಾಸ ನಮ್ಮ ಸೈಡ್ ಹಾಕಿ. ಅದಕ್ಕೆ ನಾನು ಅದೇ ಥರನೇ ಈಗ ನಾನು ಒಂದು ಒಟ್ಟಿಗೆ ಒಂದು 20 kg 30 kg ಅಷ್ಟು ತೊಗೊಬಿಡ್ತೀನಲ್ಲ, ಬೇಗ ಖರ್ಚಾಗಲ್ಲ ನಮ್ಮದು, ಸ್ವಲ್ಪ ಸ್ವಲ್ಪ ಸಾಂಬಾರೇ. ಅದಕ್ಕೋಸ್ಕರ ಇನ್ನು ಜಾಸ್ತಿ ದಿನನೇ ಬರುತ್ತೆ ಕಡಲೆಕಾಯಿನೂ ಕಡಲೆ ಬೀಜ ಇವೆಲ್ಲನೂ. ಅದಕ್ಕೆ ಸ್ವಲ್ಪ ಹುರ್ಕೊಂಡು ಅದನ್ನು ಹುರಿಯೋಣ ಅಂತ ತೊಗೊಂಡು ಬಂದೆ. ಹುರಿದಾದ್ಮೇಲೆ ಈಗ ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ಫಸ್ಟು ಒಗ್ಗರಣೆ ಹಾಕಿ ಫಸ್ಟು ತರಕಾರಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಸಾಂಬಾರು ಜೊತೆ ಬೇಗ ಬೇಯಲ್ಲ ತರಕಾರಿ, ಅದಕ್ಕೆ ಸ್ವಲ್ಪ ಒಗ್ಗರಣೆಯಲ್ಲಿ ಒಂದು ಅರ್ಧ ಭಾಗ ಬೇಯಿಸ್ಕೊಂಡ್ರೆ ಆಮೇಲೆ ಅದು ಖಾರ ಮಸಾಲೆ ಎಲ್ಲ ಸೇರಿಸ್ತೀನಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೇಯುತ್ತಲ್ಲ, ಅಲ್ಲಿಗೆ ಸರಿ ಹೋಗುತ್ತೆ ಅಂತ. ಈಗ ಸಾಸಿವೆ ಮತ್ತು ಸ್ವಲ್ಪ ಒಗ್ಗರಣೆಗೆ ಜೀರಿಗೆ ಹಾಕಿ ಕರ್ಬೇವಿನ ಸೊಪ್ಪು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡೋಣ ಅಂತ. ಸೊ ಇದಾದಮೇಲೆ ತರಕಾರಿ ಹಾಕೋದು. ಸೊ ಹಿಂಗೆ ತರಕಾರಿ ಸಾಂಬಾರಿಗೆ ನಾನು 90% ಇದೇ ಥರನೇ ಮಾಡ್ತಾಯಿರ್ತೀನಿ. ಇನ್ನು ಯಾವಾಗಲೋ ಒಂದು ಟೈಮು ಅಷ್ಟೇ, ಸಾಂಬಾರೆಲ್ಲ ಆದಮೇಲೆ ಒಗ್ಗರಣೆ ಕೊಡೋದು. ಸ್ಟಾರ್ಟಿಂಗಲ್ಲೇ ಈ ರೀತಿ ತರಕಾರಿ ಸಾಂಬಾರಿಗೆ ಒಗ್ಗರಣೆ ಕೊಟ್ಟು ತರಕಾರಿ ಎಲ್ಲ ಫ್ರೈ ಮಾಡ್ಕೋಬೇಕಲ್ಲ, ಆ ಥರ ಮಾಡ್ಕೊಬಿಡ್ತೀನಿ. ಸೊ ಹಿಂಗೆ ಬೆಳಿಗ್ಗೆನೇ ನನ್ನ ಕೆಲಸಗಳು ಶುರು ಆಯಿತು. ಅದು ಗ್ಯಾಸ್ ಹತ್ರ ಅದು ವೈಟ್ ವೈಟ್ ಇದೆಯಲ್ಲ, ನೀರು ಉಕ್ಕು ಬಂದು ಆ ಥರ ಆಗಿದೆ ಹೇಳ್ರಿ. ಆಮೇಲೆ ಕ್ಲೀನ್ ಮಾಡ್ಕೊತೀನಿ. ಎಲ್ಲ ಟೈಮನ್ನು ಕ್ಲೀನಾಗೆ ಇಟ್ಕೊಂಡು ಅಡುಗೆ ಮಾಡ್ತೀವಿ ಅಂದ್ರೆ ಆಗಲ್ಲ, ಒಂದೊಂದು ಟೈಮ್ ಅದೇ ಥರನೇ ಮಾಡಿಬಿಡ್ಬೇಕಾಗುತ್ತೆ. ಸೊ ಹಾಗೆ ಮಾಡ್ತಾಯಿದ್ದೀನಿ ನಾನು. ನೋಡ್ಬೋದು ಈಗ ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು, ಕರ್ಬೇವಿನ ಸೊಪ್ಪು ಈರುಳ್ಳಿ ಎಲ್ಲನೂ ಎಣ್ಣೆಯಲ್ಲಿ. ಈಗ ತರಕಾರಿ ಎಲ್ಲ ತೊಳೆದು ನೀಟಾಗಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಒಂದು ಅರ್ಧ ಭಾಗದಷ್ಟು ಫ್ರೈ ಮಾಡ್ಕೊಬಿಟ್ರೆ ಚೆನ್ನಾಗಿ ಸಾಂಬಾರು ಜೊತೆ ಬೆಂದೋಗ್ಬಿಡುತ್ತೆ ತರಕಾರಿ. ನೋಡಿ ಆ ರೀತಿ ಹಾಕ್ಕೊಂಡು ನಾನು ಪ್ರತಿ ಸಲನೂ ಇದೇ ರೀತಿಯೇ ಮಾಡೋದು ತರಕಾರಿ ಸಾಂಬಾರು. ನಿಮಗೆ ಪ್ರೊಸೆಸ್ಸಾಗಿ ತೋರಿಸೋ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ನಾನು ಒಂದೇ ಥರನೇ ಮಾಡ್ತಾಯಿರ್ತೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ತಿನ್ನಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ ಮಾಡಬೇಕಲ್ಲ. ಈಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯಿತು. ರುಬ್ಕೊಂಡು ಈಗ ಅದಕ್ಕೆ ಫ್ರೈನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು ತರಕಾರಿ ಎಲ್ಲ. ಅದ್ರ ಜೊತೆ ಸೇರಿಸ್ಬಿಟ್ಟು ಈಗ ಸ್ವಲ್ಪ ಮಸಾಲೆ ಪೌಡ್ರು, ಅಂದರೆ ಸಾಂಬಾರ್ ಪೌಡ್ರು, ಧನಿಯಾ ಪೌಡ್ರು ಅಂತೀವಲ್ಲ, ಸೊ ಅದನ್ನು ಹಾಕ್ತಾಯಿದ್ದೀವಿ. ಇದು ಹುರಿದಿರೋ ಸಾಂಬಾರು. ತರಕಾರಿ ಸಾಂಬಾರಿಗೆ ಬೇರೆ ಥರ ಧನಿಯಾ ಪೌಡ್ರ್ ಮಾಡ್ತೀವಿ, ನಾನ್ ವೆಜ್ಗೆ ಬೇರೆ ಥರ ಮಾಡ್ತೀವಿ. ನಾನು ತರಕಾರಿ ಸಾಂಬಾರಿಗೆ ಹಾಕುವಂಥ ಪೌಡ್ರ್ ಎಲ್ಲ ಮುಗ್ದಿದೆ ಆಗಲೇ. ನಾವು ಅಮ್ಮವ್ರ ಮನೆ ಹತ್ರನೇ ಇಸ್ಕೊಂಡು ಬಂದು ಅದನ್ನು ಸ್ವಲ್ಪ ಹಾಕಿದೆ. ನೆಕ್ಸ್ಟ್ ನಾನು ಮಾಡಿಸ್ಬೇಕು ನಾವು ಅಮ್ಮನ ಕೈಲಿ ಧನಿಯಾ ಪೌಡ್ರ್ ಎಲ್ಲ, ಸಾಂಬಾರು ಪೌಡ್ರು.
ಈಗ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು, ಅದು ಬೇಯಬೇಕಲ್ಲ ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಉಪ್ಪು ಹಾಕಿ ನೆಕ್ಸ್ಟು ನಾನು ಮುಚ್ಚಿಟ್ಬಿಟ್ರೆ ಒಂದು 15 ನಿಮಿಷ ಅಷ್ಟೊತ್ತಿಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಈಗ ಅದು ಸ್ವಲ್ಪ ನೈಸ್ ಉಪ್ಪು ಹಾಕ್ತಾಯಿದ್ದೀನಲ್ಲ, ಸ್ವಲ್ಪ ಒಂಚೂರು ಮುಂದೆನೇ ಹಾಕ್ತಾಯಿದ್ದೀನಿ ಉಪ್ಪು. ಸೊ ಈ ರೀತಿ ಫೈನಲಿ ಸಾಂಬಾರಿಗೆಲ್ಲ ಹಾಕ್ಬಿಟ್ಟು ಈಗ ಮುಚ್ಚಿಡೋಣ ಅಂತ ಪ್ಲೇಟೆಲ್ಲ ಮುಚ್ಚಿಟ್ಟೆ. ಹಲೋ ಎಲ್ರಿಗೂ. ಸೊ ಈಗ ಅದು ಸಾಂಬಾರಿಗೆ ಇಟ್ಟು ಬಂದೆ, ಅದು ಆಗ್ತಾ ಇರಲಿ ಸಾಂಬಾರು. ಸ್ವಲ್ಪ ನಿಮ್ಮ ಜೊತೆ ಮಾತಾಡೋದಿತ್ತು, ಅದಕ್ಕೋಸ್ಕರ ಬಂದೆ. ಮಾನ್ವಿಕ್ ನೋಡಿ ಒಳಗಡೆ ಹೋಗಿದ್ದಾನಾಗಲೇ, ಏನೇನು ಚೆಲ್ಲಾಗ್ತಾನೆ. ಏ ಚೆಲ್ಬೇಡ ಅರ್ವಿ, ಮಾನ್ವಿಕ ನೀರು ಕುಡ್ದು ಹಂಗೆ ಬಾ, ಗಲಾಟೆ ಮಾಡಂಗಿಲ್ಲ, ನಿಧಾನಕ್ಕೂ. ಲಾಸೆ ಬಂದ್ಲು. ಸೊ ಹಿಂಗೆ ವಿಡಿಯೋ ಏನಾದರೂ ಸ್ಟಾರ್ಟ್ ಮಾಡ್ಬೇಕಂದ್ರೆ ನನಗೆ ಹುಡುಗರದೊಂದು ಅರ್ಧ ನಿಧಾನಕ್ಕೆ ಹೋಗು, ಟ್ರೈಪಾಡ್ ಬೀಳಿಸಿ ಹೋಗು. ನನಗೆ ಅವ್ರು ಆಟ ಆಡ್ಕೊಂಡಿರ್ತಾರೆ ಬಿಡ್ರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾರೆ ಅಷ್ಟೇ ವೀಡಿಯೋಸ್ ಎಲ್ಲ ಮಾಡಬೇಕಾದ್ರೆ. ಈಗ ಏನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದೆ ಅಂದರೆ, ಸೊ ಒಬ್ಬರು ನನಗೆ ಕಾಮೆಂಟ್ ಮಾಡಿದರು, ಅವರು ಜೆಂಟ್ಸೋ ಇಲ್ಲ ಲೇಡೀಸೋ ಗೊತ್ತಿಲ್ಲ, ಆಗಲಿ ಲೇಡೀಸ್ ID ಮೇಲೆ ಮಾಡಿದರು. ಸೊ ನಿನ್ನೆ ವಿಡಿಯೋಗೆ ನೀವು ST ಅವರಾಗಿದ್ದು ಎಲ್ಲರ ಮನೆಗೂ ಹೋಗ್ತಿರಲ್ಲ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸೊ ಇಲ್ಲಿ ಮೇಯ್ನು ನನಗೆ ಹೇಳೋದು, ನನಗೆ ಏನು ಇದಾಯ್ತು ಅಂದರೆ ಅವ್ರು ಕಾಮೆಂಟ್ ನೋಡಿಬಿಟ್ಟು, ಅಲ್ಲ ಕ್ಯಾಸ್ಟ್ ಏನಕ್ಕೆ ಬಂತಿಲ್ಲಿ ಅಂತ. ಇದೇ ಅಲ್ಲ, ನನಗೆ ಮುಂಚೆಯಿಂದ ಕೇಳ್ತಾವ್ರೆ. ಸೊ ನೀವು ಯಾವ ವರ್ಗಕ್ಕೆ ಸೇರಿರೋರು ಹೇಳ್ರಿ, ST ಅಂದರೆ ಏನು ಹೇಳ್ರಿ, ST ಅಂದರೆ ಯಾವುದು, ಯಾವ ಕ್ಯಾಸ್ಟ್ ನಿಮ್ಮದು ಅಂತಂದು ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಾ ಬಂದಿರಲಿಲ್ಲ. ಸೊ ಒಂದು ಸರಿ ನಾನು ರಿಪ್ಲೈ ಮಾಡಿದ್ದೆ, ST ಅಂದರೆ ನಾವು ವಾಲ್ಮೀಕಿ ಜನಾಂಗದವರು, ನಾಯಕರು, ನಮ್ಮನ್ನು ಪಾಳೆಗಾರರು ಅಂತಾರೆ, ನಾಯಕರು ಅಂತಾರೆ, ಬೇಡ್ರು ಅಂತಾರೆ, ಸೊ ST ಅಂತಾರೆ, ಸೊ ಈ ಥರ. ಸೊ ತುಂಬ ಜನ ತುಂಬ ರೀತಿ ಕರೀತಾರೆ ನಮ್ಮ ಕ್ಯಾಸ್ಟ್ನ. ವಾಲ್ಮೀಕಿ ಜನಾಂಗದವರು ನಾಯಕರು ಅಂದರೆ ಅರ್ಥ ಆಗುತ್ತೆ ಅಂತಂದು ಹೇಳಿದ್ದೆ. ಸೊ ಆದ್ರೂ ಅವರು ಬೇಕು ಅಂತಂದೆ ಸೊ ನಿನ್ನೆ ವಿಡಿಯೋಗೆ ಕಾಮೆಂಟ್ ಮಾಡಿದ್ದಾರೆ, ನೀವು ST ಅವರಾಗಿದ್ದು ಎಲ್ಲರ ಮನೆಗೂ ಹೋಗ್ತೀರಾ ಅಂತಂದು. ಯಾಕೆ, ನಾವು ಮನುಷ್ಯರೇ ಅಲ್ವಾ? ಸೊ ನಮಗಿಂತಲೂ ಕೆಳವರ್ಗದವ್ರ ಮನೆಗೂ ಹೋಗ್ತೀವಿ. ಅರ್ಥ ಆಯ್ತಾ? ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಈ ಕ್ಯಾಸ್ಟ್ ಅನ್ನೋದು ಏನಕ್ಕೆ ಬರುತ್ತೆ ಅಂದರೆ ಮಧ್ಯದಲ್ಲಿ, ಸೊ ಹೊಟ್ಟೆ ತುಂಬಿರೋರಿಗೆ ಕ್ಯಾಸ್ಟ್ ಅನ್ನೋ ಫೀಲಿಂಗ್ಸ್ ಬರುತ್ತೆ ಅನಿಸುತ್ತೆ ನನಗೆ. ಓನಾಗಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ನಿನ್ಗೀಗ ಒಂದು 3 ದಿನ ಊಟನೇ ಇಲ್ಲ, ಊಟನೇ ನಿನ್ಗೆಲ್ಲೂ ಸಿಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿ ಬಂದರೆ ಆ ಕ್ಯಾಸ್ಟ್ ನೋಡ್ತೀರಾ ನೀವು? ಇಲ್ವಲ್ಲ, ಯಾರ ಮನೇಲಾದ್ರೂ ಊಟ ಮಾಡ್ತೀರಲ್ಲ. ಸೊ ಹಂಗೆ ನನಗಿಂತಲೂ ಕೆಳವರ್ಗದವರು, ನಮಗಿಂತಲೂ ಕೆಳವರ್ಗದವರ ಜನದವ್ರ ಮನೆಯಲ್ಲಿ ನಾನು ಊಟ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಏನೋ ನನಗೂ ನಮ್ಮ ಮನೆಯವ್ರಿಗೂ ಕ್ಯಾಸ್ಟ್ ಫೀಲಿಂಗ್ ಇಲ್ಲ. ಇಷ್ಟಕ್ಕೂ ಕ್ಯಾಸ್ಟ್ ಅನ್ನೋದೇ ಇಲ್ಲ. ಸೊ ಎಲ್ಲರೂ ಮನುಷ್ಯರೇ, ಅವ್ರೇನು ಪಾಪ ದೇವ್ರ ಹತ್ರ ಕೇಳ್ಕೊ ಬಂದಿರ್ತಾರ ನಾವು ಈ ಥರ ಕೆಳವರ್ಗ ಜಾತಿಯಲ್ಲಿ ಹುಟ್ಟಬೇಕು ಅಂತ ಕೇಳ್ಕೊ ಬಂದಿರ್ತಾರ? ಇಲ್ವಲ್ಲ. ಸೊ ಅದು ಜನನ, ಯಾರು ಜನ್ಮ ಅನ್ನೋದು ಯಾರು ಕೊಡೋ, ಯಾರು ಇದು ಕೇಳ್ಕೊಂಡು ಬರೋಕ್ಕೂ ಆಗಲ್ಲ, ಏನಿಲ್ಲ. ಸೊ ಅವ್ರವ್ರ ಅದೃಷ್ಟ, ಅವ್ರವ್ರು ಇದ್ರಲ್ಲಿ ಹುಟ್ಟೋದು, ಅದನ್ನ ನಾವು ಮಾಡ್ಕೊಂಡಿದೀವಿ ಅಷ್ಟೇ. ಆ ಜಾತಿಯವರು ಈ ಜಾತಿಯವರು ಅಂತ ಮನುಷ್ಯರ ಮೇಲೆ ಎಲ್ಲರೂ ಒಂದೇ ಅಲ್ವಾ? ಸೊ ನಾನು ಹೇಳ್ಬೇಕಂದ್ರೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ 3-4 ದಿನ ಆದರೂ ಊಟ ಇರ್ತಿರ್ಲಿಲ್ಲ. ಅಂಥ ಟೈಮಲ್ಲಿ ನಾನು ಊಟ ಮಾಡ್ಕೊಂಡು ಬಂದಿರೋದೇ ಅವ್ರ ಮನೆಗಳಲ್ಲೆಲ್ಲನೂ. ಸೊ ನನಗೆ ಈಗಲೂ ನೀವು ಪರೀಕ್ಷೆ ಮಾಡ್ಬೋದು, ಯಾರ ಮನೆ ಕರೆದ್ರೂ ನಾನು ಹೋಗ್ತೀನಿ. ಸೊ ಅವ್ರ ಈ ಕ್ಯಾಸ್ಟು, ಇವ್ರ ಈ ಕ್ಯಾಸ್ಟು, ಅವ್ರ ಮನೇಲಿ ಊಟ ಮಾಡಬಾರ್ದು, ಆ ಥರ ಏನಿಲ್ಲ. ನೀವು ಪರೀಕ್ಷೆ ಮಾಡ್ಬೇಕಂದ್ರೆ ಸೊ ನಾ ಯಾರಾದರೂ ಆಗಲಿ ಕರೆದು ಊಟಕ್ಕೆ ಇಡ್ರಿ, ನಾವು ಊಟ ಮಾಡ್ದೇನೆ ಮನೆ ಒಳಗೆ ಬರ್ದೇನೆ ಬಂದರೆ ಕೇಳ್ರಿ.
ಸೊ ಹಂಗೆ ನನಗೆ ಆ ಕಾಮೆಂಟ್ ಕೇಳಿದಾಗಿಂದ ನಂಗೆ ಅದೇ ಕಾಡ್ತಾ ಇದೆ ಮನಸ್ಸಲ್ಲಿ. ಸೊ ಏನಕ್ಕೆ ಕ್ಯಾಸ್ಟ್ ಕ್ಯಾಸ್ಟ್ ಅಂತ ಮಾತಾಡ್ತಾರಲ್ಲ ಅಂತ. ನನಗೆ ತಿಳಿದಿರೋದು ನನಗೆ ಅದೇ ಥರನೇ ನನ್ಗೆ ತಿಳಿದಿರೋದು ಹೇಳ್ತಾ ಇದ್ದೀನಲ್ಲ. ಸೊ ಹೊಟ್ಟೆ ತುಂಬಿರೋರೇ ಕ್ಯಾಸ್ಟ್ ಅನ್ನೋದು ನೋಡೋದು. ಸೊ ಈಗಂತೂ ಅರ್ಧಕ್ಕರ್ಧ ಜನ ಇದ್ದಾರೆ ಬಿಡಿ, ತುಂಬ ಜನನೇ ಇದ್ದಾರೆ ಕ್ಯಾಸ್ಟ್ ಫೀಲಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗೋರು. ನಮ್ಗೆ ಆ ಥರ ಇಲ್ಲ. ನನಗೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಹೇಳಿದ್ನಲ್ಲ, ಸೊ ತುಂಬ ಕಷ್ಟಪಟ್ಟಿದ್ದೀನಿ. ಅದರಲ್ಲಿ 3-4 ದಿನ ಊಟ ಇಲ್ಲ ಅಂದರೆ ಸೊ ಅಂಥವ್ರು ನನ್ನ ಕರೆದ್ಬಿಟ್ಟು ನನ್ನ ಅಕ್ಕಪಕ್ಕ ಇರೋ ಅಂಥವ್ರೆಲ್ಲ ಕರೆದು ನನಗೆ ಊಟಕ್ಕೆ ಕೊಟ್ಟವ್ರೆ. ಅದನ್ನು ನಾನು ಸಾಯೋ ತನಕ ಮರೆಯಲ್ಲ. ಅದು ಅಷ್ಕೊಂಡಿರೋರಿಗೆ ಗೊತ್ತಿರುತ್ತೆ ಊಟದ ಅನ್ನದ ಬೆಲೆ ಏನೋ. ನನಗೆ ಅನ್ನದ ಬೆಲೆ ಗೊತ್ತು, ಅದಕ್ಕೋಸ್ಕರ ಕ್ಯಾಸ್ಟ್ ಫೀಲಿಂಗ್ ನಾವು ಮಾಡಲ್ಲ ನಾನು ನಮ್ಮ ಮನೆಯವರು. ಸೊ ಅಂಥ ಟೈಮಲ್ಲಿ ನನಗೆ ಊಟ ಕೊಟ್ಟಿದ್ದಾರಲ್ಲ, ಹೊಟ್ಟೆ ಹಶು ನೀಗಿದಾರಲ್ಲ, ಸೊ ತುಂಬ ಖುಷಿ ಅನಿಸುತ್ತೆ. ಆ ಋಣನ ನಾನು ಯಾವತ್ತೂ ಮರೆಯೋಕ್ಕೆ ಹೋಗಲ್ಲ, ಸರಿನಾ? ಸೊ ಅದಕ್ಕೆ ಯಾವ ಕ್ಯಾಸ್ಟ್ ಆದರೆ ಏನು, ಎಲ್ಲರೂ ಒಂದೇನೆ. ಸೊ ಎಲ್ಲರ ಮನೆಗೆ ಹೋಗ್ತೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ, ಸೊ ಯಾರಾದರೂ ವೀಡಿಯೋ ನೋಡೋರಿದ್ರೆ ಕರೀರಿ ಮನೆಗೆ. ಬಂದಿಲ್ಲ ಅಂದರೆ ಕೇಳ್ರಿ, ಊಟ ಮಾಡಿಲ್ಲ ಅಂದರೆ ಕೇಳ್ರಿ. ಅಷ್ಟು ಬಿಟ್ಟು ಅಯ್ಯೋ ಆ ಕ್ಯಾಸ್ಟು ಈ ಕ್ಯಾಸ್ಟು, ನೀವು ST ಆಗಿದ್ದು ಎಲ್ಲರ ಮನೆಗೆ ಹೋಗ್ತಿರಲ್ಲ, ಹೋಗಬೇಡಿ ಆ ರೀತಿ ಅಂತಂದೆಲ್ಲ ಹೇಳ್ತಾ ಇರ್ತಿರಲ್ಲ. ಸೊ ಫಸ್ಟು ಆ ಥರ ಮೆಂಟಾಲಿಟಿ ಬಿಟ್ಬಿಡಿ. ಮನುಷ್ಯರು ಅಂದಮೇಲೆ ಜಾತಿ ಇರೋದು ಎರಡೇ, ಒಂದು ಹೆಣ್ಣು ಜಾತಿ, ಗಂಡು ಜಾತಿ, ಇವೆರಡು ಬಿಟ್ಟರೆ ಯಾವುದೇ ಥರ ಜಾತಿ ಇಲ್ಲ. ಸೊ ನನಗಂತೂ ಹಾರ್ಟ್ಫುಲ್ಲಿ ಹೇಳ್ತಾ ಇದೀನಿ, 100% ನಮಗೆ ಆ ಥರ ಕ್ಯಾಸ್ಟ್ ಫೀಲಿಂಗೇ ಇಲ್ಲ. ಬೇಕಾದರೆ ಎಲ್ಲಾದರೂ ಕೇಳ್ಕೊಬೋದು. ಸೊ ನಾವು ಆ ರೀತಿ ಏನಾದರೂ ಹಿಡಿದಾಡ್ತೀವ, ಸೊ ಆ ಕ್ಯಾಸ್ಟು ಈ ಕ್ಯಾಸ್ಟ್ ಅಂತ ಮಾತಾಡ್ತೀವ ನಾನು ನಮ್ಮ ಮನೆಯವರು ಅಂತ ನಿಮಗೆ ಗೊತ್ತಾಗುತ್ತೆ ನಮ್ಮ ಸೈಡವ್ರನ್ನ ಯಾರನ್ನಾದ್ರೂ ಕೇಳಿದ್ರೆ. ಅದಕ್ಕೆ ಮುಂಚೆಯಿಂದ ಬರೀ ಅದನ್ನೇ ಕೇಳ್ತಾಯಿದ್ರು. ST first ಕೇಳಿದ್ರು, ನೀವು ಯಾವ ಕ್ಯಾಸ್ಟ್ ಹೇಳಿ ಅಂತ. ನಾನು ರೆಸ್ಪಾನ್ಸ್ ಮಾಡಲಿಲ್ಲ. ಮತ್ತೆ ಹೋಗಿ ಹೇಳಿ ಹೇಳಿ ಅಂತ ನನ್ನ ಇದು ಮಾಡೋದಕ್ಕೆ, ಸರಿ ನಾವು ST ಅವರು ಅಂತಂದು ಹೇಳಿದೆ. ST ಅಂದರೆ ಯಾವ ವರ್ಗಕ್ಕೆ ಸೇರುತ್ತೆ, ನೀವು ಯಾವ ಜನ ಅಂತಂದೆಲ್ಲ ಕೇಳ್ಕೊಂಡು ಬಂದರು. ಸರಿ ಅಂತಂದು ಹೇಳ್ಬಿಟ್ಟು ಅದಕ್ಕೂ ಒಂದು ರೆಸ್ಪಾನ್ಸ್ ಮಾಡಿದೆ, ನಾವು ವಾಲ್ಮೀಕಿ ಜನಾಂಗದವರು ಇಷ್ಟು ಹೇಳಿದೆ ಅಷ್ಟೇ. ಅದರಲ್ಲಿ ಜಾತಿ ಎಲ್ಲ ಏನಕ್ಕೆ ಬೇಡ ಅಂತಂದು ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲಿ. ಮತ್ತು ನೆಕ್ಸ್ಟ್ ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದಾರೆ, ನೀವು ST ಅವರಾಗಿದ್ದು ಎಲ್ಲರ ಮನೆಗೂ ಹೋಗ್ತಿದ್ದೀರಾ ಅಂತಂದು ಹೇಳ್ತಾವ್ರೆ. ಅಯ್ಯೋ, ನನಗಂತೂ ಇದು ಅರ್ಥನೇ ಆಗ್ತಾ ಇಲ್ಲ, ಯಾವ ಜಾತಿ ಏನು ಅನ್ನೋದು. ಸೊ ನಾನು ಪರ್ಸ್ನಲಿ ನಮ್ಮ ಲೈಫಲ್ಲಿ ಬಂದ್ರೂ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ. ಸೊ ಯಾರೇ ಒಂದು ನನ್ನ ಮಕ್ಕಳ ಲೈಫಲ್ಲೇ ಆಗಿರ್ಬೋದು, ಇಲ್ಲ ನಮ್ಮ ರಿಲೇಷನಲ್ಲಿ ಯಾವ ರೀತಿ ಇರ್ತಾರೋ ಅದು ಹೇಳೋಕ್ಕಾಗಲ್ಲ. ನಮ್ಮ ಮನೆಯವರ ನಮ್ಮ ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಗೆ ಆ ಥರ ಕ್ಯಾಸ್ಟ್ ಫೀಲಿಂಗ್ ಏನೂ ಇಲ್ಲ. ಸೊ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಫಸ್ಟ್ ಆ ರೀತಿ ಯೋಚನೆ ಮಾಡೋದು ಬಿಟ್ಬಿಡಿ. ಯಾವ ಕ್ಯಾಸ್ಟ್ ಆದರೆ ಏನು, ಚೆನ್ನಾಗಿ ಬಾಯಿ ತುಂಬ ಮಾತಾಡಿ ಒಂದು ತುತ್ತು ಊಟ ಕೊಟ್ಟು ಒಂದು ಗ್ಲಾಸ್ ನೀರು ಕೊಟ್ಟರೆ ಸೊ ಸಾಕು, ಅವರೇ ನಮ್ಮ ಒಡ ಹುಟ್ಟಿದವ್ರು ಅಂತ ತಿಳ್ಕೊಳ್ಳೋ ಕ್ಯಾರೆಕ್ಟರ್ ನಂದು ನಮ್ಮ ಮನೆಯವ್ರದ್ದು. ಸೊ ಅಷ್ಟು ಬಿಟ್ಟು ನೀವು ಆ ಕ್ಯಾಸ್ಟ್ ಈ ಕ್ಯಾಸ್ಟು, ನನ್ನ ಮನೆ ಒಳಗೆ ಕರ್ಕೊ ಬರ್ತಾ ಇದ್ದೆ ಎಲ್ರೂ. ಏನಾಗುತ್ತೆ ಅದು ನಾವು ಮಾಡ್ಕೊಂಡಿರೋ ಕ್ಯಾಸ್ಟ್ ಅದು. ನನ್ನ ಫ್ರೆಂಡ್ಸ್ ಎಲ್ಲರೂ ನಮ್ಮ ಮನೆ ಒಳಗೆ ಬರೋರು ಎಲ್ಲರೂ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಅವಾಗ ಆ ಥರ ಮೈಂಡ್ ಸೆಟ್ ಅವರಲ್ಲ, ಆ ಕಾಲದವರಲ್ಲ. ಸೊ ಅವರೆಲ್ಲ ಬೈಯೋರು, ಬೈದ್ರು ನಾನು ಆ ಥರ ಏನು ಲೆಕ್ಕ ಇಟ್ಕೊತಾ ಇರಲಿಲ್ಲ. ಏ ನನ್ನ ಫ್ರೆಂಡ್ಸು ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ದೆ. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಫಸ್ಟ್ ಆ ಥರ ಎಲ್ಲ ಇದು ಮಾಡೋದು ಬಿಟ್ಬಿಡಿ, ಕ್ಯಾಸ್ಟ್ ಬಗ್ಗೆ ಯಾರು ಮಾತಾಡೋಕೆ ಹೋಗ್ಬೇಡಿ. ಸೊ ಎಲ್ಲರೂ ಅವರೇನೋ ಕೇಳ್ಕೊಂಡು ಬಂದಿರಲ್ಲ ದೇವ್ರ ಹತ್ರ, ನಾವು ಕೆಳವರ್ಗದ ಜಾತಿಲಿ ಹುಟ್ಟಬೇಕು ಅಂತ ಅವ್ರೇನು ಕೇಳ್ಕೊ ಬಂದಿರಲ್ಲ. ಸೊ ಅದು ಹುಟ್ಟು ಸಾವು ಯಾರ ಹತ್ರನೂ ಇರಲ್ಲ, ಹುಟ್ಟು ಅನ್ನೋದು ಯಾರ ಹತ್ರ ಇರಲ್ಲ. ಎಲ್ಲಿ ಬೇಕಾದರೂ, ಯಾವ ಜಾತಿಯಲ್ಲಿ ಬೇಕಾದ್ರೂ ಹುಟ್ಟಬೋದು. ಹುಟ್ಟಿದ ತಕ್ಷಣ ಅವರೇನು ಇದಾಗೋಗಲ್ಲ, ಸರಿನಾ? ಸೊ ಅಂಥ ವರ್ಗದವರು ಇಂದ ಬಂದಿರೋರು ಎಷ್ಟೆಷ್ಟು ಸಾಧನೆ ಮಾಡಿದ್ದಾರೆ, ಎಷ್ಟೆಷ್ಟು ಇದು ಮಾಡಿದ್ದಾರೆ ಅನ್ನೋದು ನೀವೊಂದ್ಸರಿ ಯೋಚನೆ ಮಾಡ್ಕೊಂಡು ಕಾಮೆಂಟ್ ಮಾಡಿ. ಮಾಡಬೇಕಾದ್ರೆ ಫಸ್ಟ್ ಇಲ್ಲಿಗೆ ಸ್ಟಾಪ್ ಮಾಡಿ. ನನ್ನ ವೀಡಿಯೋಸ್ ಬಗ್ಗೆ ಏನಾದರೂ ಇದ್ದರೆ ಮಾತಾಡಿ, ಅದು ಬಿಟ್ಟು ಜಾತಿಗಳ ಬಗ್ಗೆ ಎಲ್ಲ ಕಾಮೆಂಟ್ಸ್ ಮಾಡೋಕ್ಕೆ ಬರಬೇಡ್ರಿ. ಇದು ಹೇಳೋಣ ಅಂತ ಅನ್ನಿಸ್ತು. ಸೊ ಆ ರೀತಿ ಎಲ್ಲ ಇದು ಮಾಡೋಕ್ಕೆ ಹೋಗ್ಬೇಡಿ. ಓಕೆ, ಈ ವಿಡಿಯೋದಲ್ಲಿ ಇದನ್ನು ಹೇಳೋಣ ಅಂತ ಅಂದ್ಕೊಂಡೆ. ಸೊ ಫಸ್ಟ್ ಅದೆಲ್ಲ ಸ್ಟಾಪ್ ಮಾಡಿಬಿಡಿ. ಸೊ ನನಗೂ ತುಂಬ ಬೇಜಾರು ಅನಿಸುತ್ತೆ ಮನಸ್ಸಿಗೆ. ಇದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಇವತ್ತಿನ ವಿಡಿಯೋದಲ್ಲಿ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. Thank you for watching. Bye.